ಏಯ್ ಹೇಳ್ರೋ ಮೇಲೆ, ಏನು ಗೊತ್ತಿಲ್ದಿರೋ ನನ್ ಗಂಡನ್ಗೆ ಕಂಟು ಪೂರ್ತಿ ಕುಡ್ಸಿ ನೀವೆಲ್ಲ ಆರಾಮಾಗಿ ಜೂಜಾಡ್ತಾ ಕೂತಿದ್ದೀರಾ? ನೀವ್ ಹಾಳಾಗೋದಲ್ದೆ ಬೇರೆಯವ್ರನ್ನ ಹಾಳ್ ಮಾಡ್ತಿದ್ದೀರಾ.
ಏನಮ್ಮ ಮಾತಾಡ್ತಿದ್ಯಾ? ನಾಲ್ಗೆ ಮೇಲೆ ಇಡ್ತಾ ಇರ್ಲಿ, ನಿಮ್ಗಿಂತ ದೊಡ್ಡವ್ರು ನಾವು.
ನಾನೇನ್ ಮಾತಾಡ್ಬೇಕು ಅಂತ ನಿನ್ನಿಂದ ಹೇಳಿಸ್ಕೊಳ್ಳೋ ಅಗತ್ಯ ಇಲ್ಲ. ನಿಮ್ ಸಂಸಾರನ್ ಬೀದಿಗೆ ತಂದಿದ್ದಲ್ದೆ ಈಗ ನನ್ ಸಂಸಾರದ ಮೇಲೆ ಕಣ್ಣಾಕಿದೀರಾ? ಈ ಕೆಲ್ಸ ಮಾಡ್ಬೇಕು ಅಂತ ಎಷ್ಟ್ ದಿನದಿಂದ ಕಾಯ್ತಾ ಇದ್ರಿ? ನಾನ್ ಊರಲ್ಲಿಲ್ದಿರೋ ಸಮಯ ನೋಡ್ಕೊಂಡು ನನ್ನ ಗಂಡನ್ ಯಾಮಾರಿಸಿ ಕುಡ್ಸಿ ಮನೇಲಿರೋ ವಸ್ತುಗಳನ್ನೆಲ್ಲ ಕಿತ್ಕೊಂಡಿದ್ರಲ್ವಾ? ನಾಚಿಕೆ ಆಗಲ್ವಾ ನಿನ್ ಜನ್ಮಕ್ಕೆ? ಮರ್ಯಾದಿಂದ ಹೇಳ್ತಿದ್ದೀನಿ, ನನ್ ವಸ್ತುಗಳನ್ನ ನನಗ್ ಕೊಟ್ರೆ ಸರಿ, ಇಲ್ಲ ಅಂದ್ರೆ ಇಲ್ಲಾಗೋದೇ ಬೇರೆ.
ಏ ಸಾಕ್ ಸುಮ್ನೆ ರಮ್ಮ, ನಾನು ನೋಡ್ತಾನೆ ಇದೀನಿ, ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾನೆ ಇದೆಯಲ್ಲ. ನಿನ್ ಗಂಡನ ನಾವೇನು ರಟ್ಟೆ ಹಿಡಿದು ಎಳ್ಕೊ ಬಂದಿಲ್ಲ ಇಲ್ಲಿಗೆ. ಅವನಾಗೆ ಬಂದ, ಜೂಜಾಡ್ದ, ಸೋತ, ಕಳ್ಕೊಂಡ. ಈಗ ಬಂದು ನೀನು ಗೋಳಾಡಿದ್ರೆ ನಾವು ಕೇಳೋರಲ್ಲಮ್ಮ.
ಪಣಗಿಟ್ ಸೋತವನು ಅವನೇ, ಒಂದ್ಸತಿ ಸೋತಾದ್ಮೇಲೆ ಮುಗೀತು. ನೀನ್ ಕೇಳ್ದೆ ಅಂತ ನಾವು ಕೊಡೋದಕ್ಕಾಗಲ್ಲ.
ಕೊನೆಯದಾಗ್ ಕೇಳ್ತಿದ್ದೀನಿ, ಕೊಡ್ತಿರೋ ಇಲ್ವೋ?
ನಿನ್ ಗಲಾಟೆ ಎಲ್ಲ ಇಲ್ಲಿ ನಡೆಯಲ್ಲ, ನಡಿ ಇಲ್ಲಿಂದ.
ನೀನ್ ಹೋಗು ಅಂದ ತಕ್ಷಣ ಹೋಗಕ್ಕೆ ನಾನೇನ್ ಕೈಲಾಗ್ದೇ ಇರೋಳು ಅನ್ಕೊಂಡಿದ್ಯಾ? ಇಂಥ ಸೊಕ್ಕಿನ ಮಾತೆಲ್ಲ ನನ್ನ ಹತ್ರ ಇಟ್ಕೊಂಡ್ರೆ ಚೆನ್ನಾಗಿರಲ್ಲ.
ಏನಮ್ಮ ಮಾಡ್ತೀಯಾ? ಹಾ, ಏನ್ ಮಾಡ್ತೀಯಾ? ನೀನೇನ್ ಮಾಡಿದ್ರು ಅಷ್ಟೇ, ನಿಮ್ ಮನೆ ವಸ್ತು ಕೊಡಲ್ಲ ಅಂದ್ರೆ ಕೊಡಲ್ಲ ಅಷ್ಟೇ. ಬಂದಾರಿಗೆ ಸುಂಕ ಇಲ್ಲ ಅಂತ ಹೋಗ್ತಾ ಇರು.
ಸುಂಕ ಇಲ್ಲ ಅಂದ್ರೆ ಅದನ್ನ ಹೇಗ್ ಮಾಡ್ಕೋಬೇಕು ಅಂತ ನನಗ್ ಚೆನ್ನಾಗ್ ಗೊತ್ತು. ನಿಮ್ಗಳಿಗೆ ಬರೀ ಬಾಯಿ ಮಾತ್ ಸಾಕಾಗಲ್ಲ ಅನ್ಸುತ್ತೆ.
ರೇಣುಕೆ,
ನಾನು ನಿನಗಾಗಿಯೇ ಕಾಯುತ್ತಿದ್ದೆ ಜಮದಗ್ನಿ.
ನನಗಾಗಿಯೇ ಕಾಯುತ್ತಿದ್ದೆಯೇ? ಸುಳ್ಳು ಹೇಳಬೇಡ.
ಅಯ್ಯೋ, ನಾನೇಕೆ ಸುಳ್ಳು ಹೇಳಲಿ ಜಮದಗ್ನಿ? ನೀನು ಆಶ್ರಮದಲ್ಲಿ ಇರಬಹುದು, ಅಲ್ಲಿಯೇ ಅಭ್ಯಾಸ ಮಾಡುತ್ತಿರಬಹುದು ಎಂದು ನಾನು ಇಲ್ಲಿಯೇ ಕಾಯುತ್ತಿದ್ದೆ ಅಷ್ಟೇ.
ಇದೆಲ್ಲ ಸುಮ್ಮನೆ ಸಮಾಧಾನದ ಮಾತುಗಳಷ್ಟೇ. ಇತ್ತೀಚೆಗೆ ಯುವರಾಣಿಯವರಿಗೆ ನನ್ನ ನೆನಪೇ ಆಗುವುದಿಲ್ಲ.
ಸಾಕು, ಸುಮ್ಮನಿರು ಜಮದಗ್ನಿ. ನೀನು ಅಭ್ಯಾಸದಲ್ಲಿ ನಿರತನಾಗಿದ್ದರೆ ನಾನು ಬಂದು ನಿನಗೆ ತೊಂದರೆ ನೀಡಿದಂತಾಗುತ್ತದೆ ಎಂದು ನಾನು ಸುಮ್ಮನುಳಿದೆ ಅಷ್ಟೇ.
ನೀನು ಬರದೇ ಇದ್ದರೆ ನನಗೆ ತೊಂದರೆ.
ಓಹೋಹೋ, ಇದೆಲ್ಲ ನಾಟಕ ಬೇಡ. ಭೃಗು ಮಹರ್ಷಿಗಳ ಆಶ್ರಮದಿಂದ ನನ್ನನ್ನು ಕಾಣದೆ ಬೇಸರವಾಗಿ ಅರ್ಧಕ್ಕೆ ಓಡಿ ಬಂದಂತೆ ಈಗಲೂ ನಿನ್ನ ಎಲ್ಲಾ ಕೆಲಸವನ್ನು ಅರ್ಧಕ್ಕೆ ಬಿಟ್ಟು ನನ್ನನ್ನು ನೋಡಲೆಂದು ಬಂದೆ.
Udho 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 Renuka Yellamma Shri Renuka Yellamma.